ಓಂ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಹಿಂದಿನ ಶ್ಲೋಕದಲ್ಲಿ 13ನೇ ಶ್ಲೋಕದಲ್ಲಿ ತ್ವಯೋಪಭುಕ್ತ ಸೃಗ್ಗಂಧ ವಾಸೋಲಂಕಾರ ಚರ್ಚಿತಾ ಎಂಬುದಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಹಾರ, ಅದೇ ರೀತಿಯಾಗಿ ಸಮರ್ಪಣೆ ಮಾಡಿದಂತಹ ಗಂಧ, ಬಟ್ಟೆ, ಆಭರಣ ಎಲ್ಲವನ್ನು ಕೂಡ ಅವನಿಗೆ ನೈವೇದ್ಯ ಮಾಡಿದಂತಹ ಅನ್ನ ಅದೆಲ್ಲವನ್ನು ಕೂಡ ನಾವು ಸೇವನೆ ಮಾಡಬೇಕು, ಅದರಿಂದ ಉದ್ಧಾರ ಆಗ್ತೇವೆ ಎನ್ನುವಂತಹ ಅಂಶವನ್ನ ತಿಳಿಸಿದರು. ಮುಂದಿನ ಶ್ಲೋಕ, ಪುಷ್ಪಮನ್ನಂ ಫಲಂ ತೋಯಂ ಶಿವಸ್ಥಂ ನ ಸ್ಪೃಶೇತ್ ಕ್ವಚಿತ್ ಲಂಘಯೇನ್ನೈವ ನಿರ್ಮಾಲ್ಯಂ ಕೂಪೆ ಸರ್ವಂ ವಿನಿಕ್ಷಿಪೇತ್. ಹಿಂದಿನ ಶ್ಲೋಕದಲ್ಲಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಹೂವು, ಗಂಧ, ಅನ್ನ ಇತ್ಯಾದಿಗಳನ್ನು ಸೇವನೆ ಮಾಡಬೇಕು ಅಂತ ತಿಳಿಸಿದರು. ಈ ಶ್ಲೋಕದಲ್ಲಿ ಏನು ತಿಳಿಸ್ತಿದ್ದಾರೆ ಅಂತ ಹೇಳಿದ್ರೆ, ಶಿವನಿಗೆ ಸಮರ್ಪಣೆ ಮಾಡಿದಂತಹ ಹೂವಾಗಲಿ, ಹಣ್ಣಾಗಲಿ, ಅಥವಾ ಅಭಿಷೇಕ ಮಾಡಿದಂತಹ ನೀರು, ಇನ್ನು ಸಮರ್ಪಣೆ ಮಾಡಿದಂತಹ ಅನ್ನ, ಇವೆಲ್ಲವನ್ನು ಕೂಡ ನ ಸ್ಪೃಶೇತ್ ಕ್ವಚಿತ್ ಎಂಬುದಾಗಿ, ಅದನ್ನ ಮುಟ್ಟಲೂಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇನ್ನು ಲಂಘಯೇನ್ ನೈವ ನಿರ್ಮಾಲ್ಯಂ, ಅದೇ ರೀತಿಯಾಗಿ ರುದ್ರದೇವ ನಿರ್ಮಾಲ್ಯ ಇತ್ಯಾದಿಗಳು ಇದ್ದರೆ ಅದನ್ನು ದಾಟಲೂಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅದೆಲ್ಲವನ್ನು ಕೂಡ ಕೂಪೆ ಸರ್ವಂ ವಿನಿಕ್ಷಿಪೇತ್, ಅದೆಲ್ಲವನ್ನು ಕೂಡ ಬಾವಿಯಲ್ಲಿ ಹಾಕಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ನಸ್ಪೃಶೇತ್ ಮುಟ್ಟಬಾರದು ಅಂತ ಹೇಳಿ ಒಟ್ಟು ತಾತ್ಪರ್ಯ ಇಷ್ಟು, ಅದ್ಯಾವುದನ್ನು ಕೂಡ ಸೇವಿಸಬಾರದು. ಪರಮಾತ್ಮನ ನಿರ್ಮಾಲ್ಯ, ಅವನಿಗೆ ನೈವೇದ್ಯ ಮಾಡಿದಂತಹ ಅನ್ನ ಇತ್ಯಾದಿಗಳನ್ನು ಮಾತ್ರ ಸ್ವೀಕಾರ ಮಾಡಬೇಕು. ಉಳಿದಂತೆ ಗರುಡ, ಶೇಷ, ರುದ್ರ ಮುಂತಾದಂತಹ ಯಾವ ದೇವತೆಗಳ ನಿರ್ಮಾಲ್ಯ ಆಗಲಿ ಅಥವಾ ನೈವೇದ್ಯ ಆಗಲಿ ಇದನ್ನು ನಾವು ಸೇವನೆ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತ ನಾವು ಹಿಂದಿನ ಅಂದ್ರೆ ನೈವೇದ್ಯದ ಪ್ರಕರಣದಲ್ಲಿ ನೋಡಿದ್ದೇವೆ. ಅನ್ಯದೇವಸ್ಯ ನೈವೇದ್ಯಂ ಭುಕ್ತ್ವಾ ಚಾಂದ್ರಾಯಣಂ ಚರೇತ್ ಅಂತ ಆ ಪರಮಾತ್ಮ ಮತ್ತು ವಾಯುದೇವರು ಇಬ್ಬರ ನೈವೇದ್ಯವನ್ನು ಬಿಟ್ಟು ಬೇರೆಯವರ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಚಾಂದ್ರಾಯಣ ವ್ರತವನ್ನು ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಅದರಿಂದಾಗಿ ಅದ್ಯಾವುದನ್ನು ಕೂಡ ನಾವು ಸ್ವೀಕಾರ ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ದ್ವಾದಶಾಕ್ಷರ ಮಂತ್ರೇಣ ಹ್ಯಭಿಷಿಚ್ಯ ವಿಧಾನತಃ ಸಾಲಗ್ರಾಮ ಜಲೈ ಸ್ನಾತಃ ಸರ್ವತೀರ್ಥೇಶು ಸರ್ವದಾ. ವಿಶೇಷವಾಗಿ ಆ ಸಾಲಗ್ರಾಮಾದಿಗಳಿಗೆ ಪುರುಷ ಸೂಕ್ತಾದಿಗಳಿಂದಾಗಿ ಅಭಿಷೇಕ ಮಾಡಬೇಕು. ಅದೇ ರೀತಿಯಾಗಿ ದ್ವಾದಶಾಕ್ಷರ ಮಂತ್ರ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಎಂಬಂತಹ 12 ಅಕ್ಷರವುಳ್ಳಂತಹ ವಾಸುದೇವ ದ್ವಾದಶಾಕ್ಷರ ಮಂತ್ರದಿಂದಾಗಿ ವಿಶೇಷವಾಗಿ ಸಾಲಗ್ರಾಮಾದಿಗಳಿಗೆ ಅಭಿಷೇಕವನ್ನು ಮಾಡಬೇಕು ಅಂತ. ಈ ರೀತಿಯಾಗಿ ಅದಕ್ಕೆ ಅಭಿಷೇಕವನ್ನು ಮಾಡಿ ಆ ನೀರನ್ನ ತಾನು ಪ್ರೋಕ್ಷಣೆ ಮಾಡಿಕೊಳ್ಳುವುದು, ಸ್ನಾನ ಮಾಡೋದ್ರಿಂದ ಏನಾಗುತ್ತೆ, ಸರ್ವತೀರ್ಥೇಶು ಸರ್ವದ, ಸಮಸ್ತ ತೀರ್ಥಗಳಲ್ಲಿ ಗಂಗಾ ಯಮುನಾ ಮುಂತಾದಂತಹ ಎಲ್ಲ ತೀರ್ಥಗಳಲ್ಲಿ ಸ್ನಾನ ಮಾಡಿದಂತಹ ಪುಣ್ಯ ಎಂಬುದು ದ್ವಾದಶಾಕ್ಷರ ಮಂತ್ರದಿಂದಾಗಿ ಆ ಸಾಲಗ್ರಾಮಕ್ಕೆ ಅಭಿಷೇಕವನ್ನು ಮಾಡಿ ಅದನ್ನು ತಾನು ಪ್ರೋಕ್ಷಣೆ ಸ್ನಾನಾದಿಗಳನ್ನು ಮಾಡಿಕೊಳ್ಳುವುದರಿಂದಾಗಿ ಆ ಪುಣ್ಯ ಎಂಬುದು ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಪ್ರತಿನಿತ್ಯ ಸಾಲಗ್ರಾಮದ ಪೂಜೆಯನ್ನು ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ಮಾತು ಸಾಕ್ಷಾತ್ ಬ್ರಹ್ಮದೇವರು ಹೇಳುವಂತಹ ಮಾತು. ದ್ವಾದಶಾಕ್ಷರ ಮಂತ್ರೇಣ ಅಭಿಷಿಚ್ಯ ವಿಧಾನತಃ ಎನ್ನುವಂತಹ ಶ್ಲೋಕ, ಇದನ್ನು ಸಾಕ್ಷಾತ್ ಬ್ರಹ್ಮದೇವರು ಹೇಳುವಂತಹ ಮಾತು. ಮುಂದಿನ ಶ್ಲೋಕ, ಯಃಕ್ರಮಾದ್ ಅಭಿಷಿಚ್ಯಾತ ತತ್ತೋಯೈಹಿ ಸ್ವಶಿರೋ ನರಃ ಅಭಿಷಿಚ್ಯ ಯದಿ ಪಿವೇತ್ ಯಾತಿ ವಿಷ್ಣೋಃ ಪರಂ ಪದಂ. ಯಃಕ್ರಮಾತ್ ಅಭಿಷಿಚ್ಯಾಥ ಅಂತ ಕ್ರಮ ಪ್ರಕಾರವಾಗಿ ಸಾಲಗ್ರಾಮಾದಿಗಳಿಗೆ ಅಭಿಷೇಕವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಏನು ಕ್ರಮ ಪ್ರಕಾರ ಅಂತ ಹೇಳಿದ್ರೆ, ಯಾವ ರೀತಿಯಾಗಿ ಆ ಕಲಶ ಪೂಜೆ, ಅಲ್ಲಿ ತತ್ವನ್ಯಾಸ, ಮಾತೃಕಾನ್ಯಾಸ ಎಲ್ಲವನ್ನು ಕೂಡ ಮಾಡಿಕೊಂಡು ಅಷ್ಟಾಕ್ಷರ ಮಂತ್ರವನ್ನು ಅದರಲ್ಲಿ ಜಪವನ್ನು ಮಾಡಿ ಆ ನೀರಿನಿಂದಾಗಿ ಪರಮಾತ್ಮನ ಪ್ರತಿಮೆಗಳಿಗೆ, ಸಾಲಗ್ರಾಮಾದಿಗಳಿಗೆ ಅಭಿಷೇಕಾದಿಗಳನ್ನು ಮಾಡಿದಾಗ ಯಃಕ್ರಮಾತ್ ಅಭಿಷಿಚ್ಯ, ಅಭಿಷೇಕವನ್ನು ಮಾಡಿ, ಅಥ ಅಂದ್ರೆ ಆಮೇಲೆ, ತತ್ತೋಯೈಹಿ ಸ್ವಶಿರೋ ನರಃ, ತೋಯ ಅಂತ ಹೇಳಿದ್ರೆ ನೀರು, ತತ್ತೋಯ ಅಂತ ಹೇಳಿದ್ರೆ ಆ ನೀರು ಅಂತ. ಆ ನೀರು ಅಂತ ಹೇಳಿದ್ರೆ ಅಭಿಷೇಕ ಮಾಡಿದಂತಹ ನೀರಿನಿಂದಾಗಿ ಯಾವ ವ್ಯಕ್ತಿ ತನ್ನ ತಲೆಯ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಕೊಳ್ತಾನೋ, ಸ್ನಾನವನ್ನು ಮಾಡ್ಕೊಳ್ತಾನೋ ಅಂತಹ ವ್ಯಕ್ತಿ ವಿಷ್ಣೋಹೋ ಪರಂಪದಂ ಯಾತಿ, ವಿಷ್ಣುವಿನ ಶ್ರೇಷ್ಠ ಸ್ಥಾನಗಳನ್ನ, ಊರ್ಧ್ವ ಲೋಕಗಳನ್ನ ಅವನು ಯಾತಿ ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸಾಲಗ್ರಾಮದ ತೀರ್ಥಕ್ಕೆ ಅಷ್ಟು ವಿಶೇಷವಾದಂತಹ ಮಹತ್ವ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಗಂಗಾ ಗೋದಾವರಿ ರೇವಾ ನದ್ಯಃ ಮುಕ್ತಿಪ್ರದಾಶ್ಚಯಾಃ ನಿವಸಂತಿ ಸರ್ವತೀರ್ಥಾಃ ಸಾಲಗ್ರಾಮ ಶಿಲಾಜಲೆ. ಗಂಗಾ ಮತ್ತು ಗೋದಾವರಿ ನದಿ ಮತ್ತು ರೇವಾ ಅಂತ ಹೇಳಿ ನರ್ಮದಾ ನದಿ, ಈ ರೀತಿಯಾಗಿ ಅನೇಕ ನದಿಗಳು ಮುಕ್ತಿಯನ್ನು ಕೊಡುವಂತ ನದಿಗಳು ಅಂತ ಪ್ರಸಿದ್ಧವಾಗಿವೆ. ಅಂದರೆ ವಿಶೇಷವಾಗಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡುವಂತಹ ನದಿಗಳು, ಪುಣ್ಯವನ್ನು ತಂದು ಕೊಡುವಂತಹ ನದಿಗಳು ಅಂತ ಪ್ರಸಿದ್ಧವಾಗಿವೆ. ಆ ರೀತಿಯಾಗಿ ಆ ಯಾವ ಯಾವ ತೀರ್ಥಗಳು ನದಿಗಳಿದ್ದಾವೋ ಆ ಎಲ್ಲ ತೀರ್ಥಗಳ ಸನ್ನಿಧಾನವೂ ಕೂಡ ವಿಶೇಷವಾಗಿ ನಿವಸಂತಿ ಸರ್ವತೀರ್ಥಾಃ, ಎಲ್ಲ ತೀರ್ಥಗಳು ಕೂಡ ನಿವಸಂತಿ ವಾಸ ಮಾಡ್ತಾ ಇವೆ, ಸನ್ನಿಹಿತವಾಗಿವೆ. ಎಲ್ಲಿ ಅಂತ ಹೇಳಿದ್ರೆ ಸಾಲಗ್ರಾಮ ಶಿಲಾಜಲೆ, ಆ ಶಾಲಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ನೀರಿನಲ್ಲಿ ಎಲ್ಲ ವಿಧವಾದಂತಹ ತೀರ್ಥಗಳ ವಿಶೇಷವಾದಂತಹ ಸನ್ನಿಧಾನ ಇದೆ. ಹಾಗಾಗಿ ಅಲ್ಲಿ ಸ್ನಾನವನ್ನು ಮಾಡಿದರೆ, ಆ ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡರೆ ಸಕಲ ತೀರ್ಥಗಳಲ್ಲಿಯೂ ಸ್ನಾನ ಮಾಡಿದಂತಹ ವಿಶೇಷವಾದಂತಹ ಪುಣ್ಯ ಎಂಬುದು ನಮಗೆ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಸಾಲಗ್ರಾಮ ಶಿಲಾಚಕ್ರಂ ವಜ್ರಕೀಟ ವಿನಿರ್ಮಿತಂ ಅಧಿಷ್ಠಾನಂ ಹಿ ತದ್ವಿಷ್ಣೋಃ ಸರ್ವ ಪಾಪ ಪ್ರಣಾಶನಂ.
ಆ ಶಾಲಗ್ರಾಮ ಶಿಲೆ ಎಂಬುದು ಹೇಗೆ ನಿರ್ಮಾಣ ಆಗುತ್ತೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಆ ನೇಪಾಳದಲ್ಲಿ ಹರಿಯುವಂತಹ ಗಂಡಕಿ ಎನ್ನುವಂತಹ ನದಿ, ಅದರಲ್ಲಿ ಇರುವಂತಹ ಪ್ರತಿಯೊಂದು ಶಿಲೆಗೂ ಕಲ್ಲಿಗೂ ಕೂಡ ಶಾಲಗ್ರಾಮ ಶಿಲೆ ಅಂತಾನೆ ಹೆಸರು. ಆದರೆ ಅದು ಪೂಜೆಗೆ ಯಾವಾಗ ಅರ್ಹ ಆಗುತ್ತೆ, ಸನ್ನಿಧಾನ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ವಜ್ರ ಕೀಟ ವಿನಿರ್ಮಿತಂ. ಒಂದು ಕೀಟ, ಒಂದು ರೀತಿಯಾದಂತ ಚಿಕ್ಕ ಒಂದು ಕ್ರಿಮಿ, ಅದು ವಿಶೇಷವಾಗಿ ಅದಕ್ಕೆ ವಜ್ರಕೀಟ ಅಂತ ಹೆಸರು. ಆ ವಜ್ರಕೀಟಗಳು ಏನ್ ಮಾಡ್ತವೆ, ಆ ಸಾಲಗ್ರಾಮ ಶಿಲೆಯನ್ನ ಚೆನ್ನಾಗಿ ಕೊರೆದು ಅದರಲ್ಲಿ ಚಕ್ರಗಳನ್ನ ನಿರ್ಮಾಣ ಮಾಡ್ತವೆ. ಪರಮಾತ್ಮ ಅವುಗಳಿಗೆ ಆ ರೀತಿಯಾದಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ. ಅದರಿಂದಾಗಿ ಅಲ್ಲೇನಾಗುತ್ತೆ, ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಎಂಬುದು ಆ ಒಂದು ಸಾಲಗ್ರಾಮಗಳಲ್ಲಿ ಇರುತ್ತೆ. ಹಾಗಾಗಿ ಅಧಿಷ್ಠಾನಂ ಹಿ ತದ್ವಿಷ್ಣೋಹೋ, ಆ ಸಾಲಗ್ರಾಮಗಳು ವಿಷ್ಣೋಹೋ ಅಧಿಷ್ಠಾನಂ, ಪರಮಾತ್ಮನ ವಿಶೇಷವಾದಂತಹ ಅಧಿಷ್ಠಾನ ಸನ್ನಿಧಾನ ಇರುವಂತಹ ಶಿಲೆಗಳು. ಅವುಗಳೇನ್ ಮಾಡ್ತವೆ, ಸರ್ವ ಪಾಪ ಪ್ರಣಾಶನಂ ಎಂಬುದಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ಪರಿಹಾರ ಮಾಡ್ತವೆ ಎಂಬುದಾಗಿ ಇಲ್ಲಿ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಾಲಗ್ರಾಮ ಶಿಲಾರೂಪಿ ಯತ್ರ ತಿಷ್ಠತಿ ಕೇಶವಃ ತತ್ರ ದೇವಾಃ ಸುರಾಃ ಯಜ್ಞಾಃ ಭುವನಾನಿ ಚತುರ್ದಶ. ಸಾಲಗ್ರಾಮ ಶಿಲಾರೂಪಿ, ಸಾಲಗ್ರಾಮ ರೂಪಿಯಾದಂತಹ ಪರಮಾತ್ಮನ ಸನ್ನಿಧಾನ ಎಲ್ಲಿರುತ್ತೋ, ಅಂದ್ರೆ ಶಾಲಗ್ರಾಮ ಶಿಲೆ ಎಂಬುದು ಎಲ್ಲಿ ಇರುತ್ತೋ ಅಂತಹ ಸ್ಥಳದಲ್ಲಿ ವಿಶೇಷವಾಗಿ ಪರಮಾತ್ಮನ ಸನ್ನಿಧಾನ ಇದ್ದೇ ಇರುತ್ತೆ. ಅಂತಹ ಸ್ಥಳದಲ್ಲಿ ಮತ್ತೆ ತತ್ರ ದೇವಾಹ, ವಿಶೇಷವಾಗಿ ದೇವತೆಗಳ ಸನ್ನಿಧಾನ ಎಂಬುದು ಇರುತ್ತೆ. ಅದೇ ರೀತಿಯಾಗಿ ತತ್ರ ದೇವಾಹ ಸುರಾಹ ಯಜ್ಞಾಹ, ಅಂದ್ರೆ ವಿಶೇಷವಾಗಿ ಯಜ್ಞಗಳನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಎಂಬುದು ಬರುತ್ತೋ ಅಲ್ಲಿ ಆ ರೀತಿಯಾದಂತಹ ಪುಣ್ಯ ಎಂಬುದು ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ಭುವನಾನಿ ಚತುರ್ದಶ, 14 ಲೋಕಗಳ ವಿಶೇಷವಾದಂತಹ ಸನ್ನಿಧಾನವು ಕೂಡ ಆ ಒಂದು ಸ್ಥಳದಲ್ಲಿ ಇರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸಾಲಗ್ರಾಮಗಳ ಬಗ್ಗೆ ಹೇಳಬೇಕಾದ್ರೆ ಮುಂದೆ ತಿಳಿಸ್ತಾರೆ, 12 ಸಾಲಗ್ರಾಮ ಎಂಬುದು ಇದ್ದರೆ ಅದು ವಿಶೇಷವಾಗಿ ಒಂದು ಕ್ಷೇತ್ರಕ್ಕೆ ಸಮಾನ ಅಂತ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಅಷ್ಟು ವಿಶೇಷವಾದಂತಹ ದೇವತೆಗಳ, ಯಜ್ಞಯಾಗಾದಿಗಳ, 14 ಲೋಕಗಳ, ಅದಕ್ಕೂ ಮೀರಿ ವಿಶೇಷವಾಗಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಹಾಗಾಗಿ ಅದನ್ನ ವಿಶೇಷವಾಗಿ ಪೂಜೆ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಯಥಾ ಕಾಷ್ಠಗತೋ ವಹ್ನಿಃ ಮತ್ನಸ್ಥಾನೇ ಪ್ರಕಾಶತೆ ತಥಾ ಸರ್ವಗತೋ ವಿಷ್ಣುಃ ಸಾಲಗ್ರಾಮೇ ಪ್ರಕಾಶತೆ. ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ಸನ್ನಿಧಾನ ಎಲ್ಲ ಕಡೆ ಇರುತ್ತೆ. ಪರಮಾತ್ಮವನು ಸರ್ವತ್ರ ವ್ಯಾಪ್ತ, ಪರಮಾತ್ಮ ಇಲ್ಲದೆ ಇರುವಂತಹ ಸ್ಥಳವೇ ಇಲ್ಲ. ಹಾಗಿದ್ದರೂ ಕೂಡ ಪರಮಾತ್ಮ ಏನ್ ಮಾಡ್ತಾನೆ, ಸಾಲಗ್ರಾಮದಲ್ಲಿ ವಿಶೇಷವಾಗಿ ತಾನು ಅಭಿವ್ಯಕ್ತನಾಗ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಯಥಾ ಕಾಷ್ಠಗತೋ ವಹ್ನಿಃ ಮಥ್ನಸ್ಥಾನೇ ಪ್ರಕಾಶತೆ ಅಂತ. ಅಂದ್ರೆ ಕಟ್ಟಿಗೆ ಒಳಗಡೆನೂ ಕೂಡ ಒಂದು ಅಗ್ನಿಯ ಅಂಶ ಇದೆ, ಅಗ್ನಿ ಬೆಂಕಿ ಇರುತ್ತೆ. ಆದ್ರೆ ನಮಗೆ ಬೆಂಕಿ ತೋರೋದಿಲ್ಲ ಕಟ್ಟಿಗೆಯಲ್ಲಿ. ಯಾವಾಗ ತೋರುತ್ತೆ ಅಂತ ಹೇಳಿದ್ರೆ, ಅರಣಿಮಥನ ಅಂತ ಮಾಡ್ತಾರೆ ಕೆಲವೊಂದು ದೊಡ್ಡ ದೊಡ್ಡ ಯಜ್ಞಗಳನ್ನು ಮಾಡುವಂತ ಸಂದರ್ಭದಲ್ಲಿ ಇಂದಿಗೂ ಕೂಡ ಅರಣಿಮಥನ ಅಂತ ಮಾಡ್ತಾರೆ. ಅಂದ್ರೆ ಎರಡು ಕಟ್ಟಿಗೆಗಳನ್ನ ಚೆನ್ನಾಗಿ ಉಜ್ಜುತ್ತಾರೆ, ಅದರಿಂದ ಏನ್ ಬರುತ್ತೆ, ಬೆಂಕಿ ಎಂಬುದು ಉತ್ಪತ್ತಿ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಎಲ್ಲ ಕಟ್ಟಿಗೆಗಳಲ್ಲೂ ಅಗ್ನಿ ಇರುತ್ತೆ, ಬೆಂಕಿ ಇರುತ್ತೆ. ಆದ್ರೆ ಅದು ಯಾವಾಗ ಅಭಿವ್ಯಕ್ತ ಆಗುತ್ತೆ ಅಂತ ಹೇಳಿದ್ರೆ ಮತ್ನಸ್ಥಾನೇ ಪ್ರಕಾಶತೆ, ಅರಣಿಮಥನವನ್ನು ಮಾಡಿದಾಗ ಅದರಲ್ಲಿರುವಂತಹ ಅಗ್ನಿ ಎಂಬುದು ಹೊರಗಡೆ ಬರುತ್ತೆ. ಆ ರೀತಿಯಾಗಿ ಪರಮಾತ್ಮನ ಸನ್ನಿಧಾನ ಅದು ಎಲ್ಲ ಕಡೆಯೂ ವಿಶೇಷವಾಗಿ ಇದ್ದೇ ಇದೆ. ಆದರೆ ಸಾಲಗ್ರಾಮದಲ್ಲಿ ಪರಮಾತ್ಮ ಏನ್ ಮಾಡ್ತಾನೆ, ನಮಗೆ ವಿಶೇಷವಾದಂತಹ ಫಲವನ್ನು ತಂದು ಕೊಡುತ್ತಾನೆ. ಹಾಗಾಗಿ ಸಾಲಗ್ರಾಮವನ್ನು ವಿಶೇಷವಾಗಿ ಪ್ರತಿಯೊಬ್ಬರೂ ಕೂಡ ಪ್ರತಿನಿತ್ಯ ಪೂಜೆ ಮಾಡಿ ಅದಕ್ಕೆ ಅಭಿಷೇಕಾದಿಗಳನ್ನು ಮಾಡಿ ನೈವೇದ್ಯಾದಿಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು. ಈಗ ಪಾರಾಯಣ ಪ್ರಾರಂಭ ಆಗುತ್ತೆ. 51.